ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ಬೆಳಗಿನ ಜಾವ ನಿನ್ನ ದೇವರೊಡನೆ ಮೋಹವನ್ನು ಬೆಳೆಸಿಕೊಳ್ಳುವಂತಹ ಜಾವ. ಈ ಸುಂದರವಾದ ಬೆಳಗಿನ ಜಾವ ನಿನ್ನ ದೇವರಿಗಾಗಿ ಹಂಬಲಿಸಿ ಕಾದುಕೊಳ್ಳುವ ಜಾವ. ಈ ಚಿಂತನ ಜೀವಿತ ನಮಗೆ ಅತಿ ಶ್ರೇಷ್ಠ. ಓ ದೈವ ಸೇವಕನಾಗಿ, ದೈವ ಮಗನಾಗಿರುವಂತಹ ಮಗನೇ, ಮಗಳೇ, ಈ ಚಿಂತನೆ ನಿನ್ನ ಬದುಕಿಗೆ ಅತಿ ಶ್ರೇಷ್ಠ. ಕಾರಣ, ದೈವ ವಾಕ್ಯನೊಳಗೊಂಡಂತಹ ಈ ಚಿಂತನೆಗಳ ನಿಮಿತ್ತವಾಗಿ ನಾನು ನನ್ನನ್ನ, ನೀವು ನಿಮ್ಮನ್ನ ಪರಿವರ್ತಿಸಿಕೊಳ್ಳುವುದೇ ಆಧ್ಯಾತ್ಮಿಕತೆಯ ಜೀವನ. ನಾವು ಪ್ರಾರ್ಥಿಸುವುದು ದೊಡ್ಡದಲ್ಲ, 3, 4, 5 ಜಪಸರನ್ನು ಹೇಳುವುದು ದೊಡ್ಡದಲ್ಲ, ಅಥವಾ ದಿನಂಪ್ರತಿ ಬಲಿಪೂಜೆಗೆ ಹೋಗಿ ಬರುವುದು ದೊಡ್ಡದಲ್ಲ, ಅಥವಾ ಕುಳಿತು ದೈವವಾಕ್ಯವನ್ನೇ ಓದುತ್ತಾ ಇರುವುದು ಸಹ ದೊಡ್ಡದಲ್ಲ, ಅಥವಾ ನಾನು ಕುಳಿತು ಯಾವಾಗಲೂ ಆರಾಧನೆ ಮಾಡುತ್ತಾ ಇರುತ್ತೇನೆ, ಚಾಪಲಲ್ಲಿ ಇರುತ್ತೇನೆ, ಸ್ತುತಿಸ್ತಾ ಇರುತ್ತೇನೆ ಎಂಬುದು ಸಹ ದೊಡ್ಡದಲ್ಲ. ಪ್ರಶ್ನೆ ನಿಮಗೆ ಬರಬಹುದು, ಇದೆಂತ ಬ್ರದರ್ ನೀವೆಲ್ಲವನ್ನು ಹೀಗೆ ಹೇಳುತ್ತಾ ಇದ್ದೀರಿ, ಹಾಗಾದರೆ ಯಾವುದು ತಾನೇ ದೊಡ್ಡದು? ಬಲಿಪೂಜೆಗೆ ಹೋಗುವುದು ದೊಡ್ಡದಲ್ಲ, ಪ್ರಾರ್ಥಿಸುವುದು ದೊಡ್ಡದಲ್ಲ, ಜಪಸರ ಮಾಡುವುದು ದೊಡ್ಡದಲ್ಲ, ದೈವವಾಕ್ಯ ಓದುವುದು ದೊಡ್ಡದಲ್ಲ, ದೈವವಾಕ್ಯ ಕೇಳುವುದು ದೊಡ್ಡದಲ್ಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಅದು ಮತ್ತಿನ್ನೇನು ಎಂಬುದಾಗಿ ಒಂದು ಪ್ರಶ್ನಾರ್ಥಕ ಚಿಹ್ನೆ ನಿಮ್ಮಲ್ಲಿ ಹೊರಬರಬಹುದು. ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ನೀನು ಬಲಿಪೂಜೆಗೆ ಹೋಗಬಹುದು, ಜಪಸರ ನಡೆಯಬಹುದು, ಪ್ರಾರ್ಥಿಸಬಹುದು, ಆರಾಧಿಸಬಹುದು, ದೈವವಾಕ್ಯ ಕೇಳಬಹುದು, ದೈವವಾಕ್ಯ ಓದಬಹುದು. ಆದರೆ ನಿನ್ನ ಜೀವಿತದಲ್ಲಿ ನಿನಗೆ ಪರಿವರ್ತನೆ ಇಲ್ಲ ಎಂಬುದಾದರೆ, ನಿನ್ನ ಮಾತಿನಲ್ಲಿ ಪರಿವರ್ತನೆ ಇಲ್ಲ ಎಂಬುದಾದರೆ, ನಿನ್ನ ದ್ವೇಷ, ಮನಸ್ತಾಪ, ವೈರಾಗ್ಯದಲ್ಲಿ ಪರಿವರ್ತನೆ ಇಲ್ಲವಾದದಾದರೆ, ಅಥವಾ ನಿನ್ನ ಆಲಸ್ಯಗಳಲ್ಲಿ ಪರಿವರ್ತನೆ ಇಲ್ಲದಾದರೆ, ದೂಷಣೆ ನಿಂದನೆಗಳಲ್ಲಿ ಪರಿವರ್ತನೆ ಇಲ್ಲದಿದ್ದಾದರೆ, ಅಥವಾ ನಿನ್ನ ಕುಟುಂಬದಲ್ಲಿ ನಿನ್ನ ಅತ್ತೆ ಮಾವಂದಿರನ್ನ ನಿನಗೆ ಗೌರವಿಸಲು ಸಾಧ್ಯವಾಗದಿದ್ದ ಮೇಲೆ, ನಿನ್ನ ಗಂಡನನ್ನು ನಿನಗೆ ಗೌರವಿಸಿ ಪ್ರೀತಿಸಲು ಸಾಧ್ಯವಾಗದೆ, ನಿನ್ನ ಹೆಂಡತಿನ ಪ್ರೀತಿಸಿ ಗೌರವಿಸಲು ಸಾಧ್ಯವಾಗದೆ, ನಿನ್ನ ಹೆತ್ತವರನ್ನು ಪ್ರೀತಿಸಿ ಗೌರವಿಸಿ, ಅಥವಾ ನಿನ್ನ ಬಂಧು ಬಳಗದವರನ್ನ, ಮಿತ್ರರನ್ನ ಪ್ರೀತಿಸಿ ಗೌರವಿಸಲು ಸಾಧ್ಯವಾಗದೆ, ಕೇವಲ ಕೊರತೆಯಿಂದಾಗಿ, ದೂಷಣೆಗಳಿಂದಾಗಲಿ ನೀನು ಜೀವಿಸುವುದಾದರೆ, ನಿನ್ನ ಪ್ರಾರ್ಥನೆಗೂ ನಿನ್ನ ಜೀವಿತಕ್ಕೂ ಏನು ಸಂಬಂಧವಿದೆ? ಏನೂ ಸಂಬಂಧವಿಲ್ಲ, ಏನೂ ಸಂಬಂಧವಿಲ್ಲ. ನಿನ್ನ ಪ್ರಾರ್ಥನೆಗೆ ತಕ್ಕ ಹಾಗೆ ಪ್ರಾರ್ಥನಾ ಜೀವಿತವಿದ್ದರೆ ನೀನು ಮಾಡುವ ಎಲ್ಲ ಪ್ರಾರ್ಥನೆಗಳು ದೇವರ ಸನ್ನಿಧಿಗೆ ಒಯ್ಯಲ್ಪಡುತ್ತದೆ.
ನಿನ್ನ ಮನಸ್ಸು ದೇವರಿಂದ ದೂರವಿರುವ ಕಾರಣ ನಿನಗೆ ಕ್ಷಮಿಸಲು, ಪ್ರೀತಿಸಲು, ಸಹಿಸಲು ಸಾಧ್ಯವಾಗುವುದಿಲ್ಲ. ಓ ನನ್ನ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಚಿಂತಿಸು, ಚಿಂತಿಸು, ಚಿಂತಿಸು. ಕೇವಲ ಪ್ರಾರ್ಥನೆಯೇ ನಿನ್ನ ಜೀವಿತವಾದರೆ ಏನು ಪ್ರಯೋಜನವಿಲ್ಲ. ಕೇವಲ ಪ್ರಾರ್ಥನೆಯೇ ನನ್ನ ಜೀವಿತ ಎಂದು ತೋರ್ಪಡಿಸಿಕೊಳ್ಳುತ್ತಾ ಅದು ತೋರ್ಪಡಿಸಿಕೊಳ್ಳುವ ಜೀವನ, ಅದು ಆಶೀರ್ವಾದದ ಜೀವನವಲ್ಲ ಪ್ರಾರ್ಥನೆ ಮಾಡುವಂಥದ್ದು. ಪ್ರಾರ್ಥನೆಗೆ ತಕ್ಕ ಹಾಗೆ, ದೈವ ವಾಕ್ಯಕ್ಕೆ ತಕ್ಕ ಹಾಗೆ, ದೇವರ ಆಜ್ಞೆಗಳಿಗೆ ತಕ್ಕ ಹಾಗೆ ಜೀವಿಸಿದರೆ ಮಾತ್ರವೇ ನಿನ್ನ ನನ್ನ ಪ್ರಾರ್ಥನೆ ದೈವರ ಸನ್ನಿಧಿಯನ್ನು ಸೇರುವಂಥದ್ದು. ಇಲ್ಲದಿದ್ದರೆ ಇಲ್ಲ. ಒಂದು ಪಕ್ಷ ನಿನ್ನ ಪ್ರಾರ್ಥನೆಗೂ ಪ್ರಾರ್ಥನಾ ಜೀವಿತಕ್ಕೂ ಸಂಬಂಧವಿದ್ದರೆ ನಿನ್ನನ್ನೆಲ್ಲರೂ ಪ್ರೀತಿಸುತ್ತಾರೆ, ನಿನ್ನನ್ನೆಲ್ಲರೂ ಹುಡುಕಿ ಬರುತ್ತಾರೆ. ಹಾಗೂ ನೀನು ಯಾರ ಮೇಲೆ ಶತ್ರುತ್ವ ಇಲ್ಲದೆ ಎಲ್ಲರನ್ನು ನಿನ್ನ ಹೃದಯಪೂರ್ವಕವಾಗಿ ಪ್ರೀತಿಸಲು ಪ್ರಾರಂಭಿಸುತ್ತೀಯ. ಮಾತ್ರವಲ್ಲ, ನೀನು ನಿನ್ನ ಶತ್ರುಗಳನ್ನು ಹೆಚ್ಚಾಗಿ ಪ್ರೀತಿಸಲು, ನಿನ್ನನ್ನು ನೋಯಿಸಿದವರನ್ನು ಹೆಚ್ಚಾಗಿ ಪ್ರೀತಿಸಲು ಪ್ರಾರಂಭಿಸುವೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು, ನೀ ಚಿಂತಿಸು, ನೀ ಚಿಂತಿಸು, ಚಿಂತಿಸು. ದೇವರ ಪ್ರೀತಿ ಅನವರತ. ಚಿಂತಿಸು, ಚಿಂತಿಸು. ನಿನ್ನಂತೆಯೇ ಪರರನ್ನು ಪ್ರೀತಿಸಿ ಎಂದು ಪ್ರಭು ಯೇಸು ಹೇಳಿದ್ದಾರೆ. ನಿನ್ನಂತೆಯೇ ಪರರನ್ನು ಪ್ರೀತಿಸಿ ಎಂದು ಯೇಸು ನಿನ್ನನ್ನು ನೋಡಿ, ನನ್ನನ್ನು ನೋಡಿ ಹೇಳುತ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ನಾನು ಪ್ರೀತಿಸುತ್ತಾ ಇದ್ದೇನೆ? ಎಷ್ಟರ ಮಟ್ಟಿಗೆ ನಾನು ಪ್ರೀತಿಸುತ್ತಾ ಇದ್ದೇನೆ? ಪ್ರೀತಿಯೇ ಇಲ್ಲದ ಜೀವನ ಪ್ರಾರ್ಥನೆ ಇದ್ದೇನು ಪ್ರಯೋಜನ? ಕ್ಷಮೆ ಇಲ್ಲದ ಜೀವನ ಪ್ರಾರ್ಥನೆ ಇದ್ದೇನು ಪ್ರಯೋಜನ? ನಿಂದನೆಯ ಜೀವನ ಪ್ರಾರ್ಥನೆ ಇದ್ದು ಏನು ಪ್ರಯೋಜನ? ದೂಷಣೆಯ ಜೀವನ ಪ್ರಾರ್ಥನೆ ಇದ್ದು ಏನು ಪ್ರಯೋಜನ? ಸುಳ್ಳಿನ ಜೀವನ ಪ್ರಾರ್ಥನೆ ಇದ್ದು ಏನು ಪ್ರಯೋಜನ? ಪರರನ್ನೇ ಪ್ರೀತಿಸದಂತಹ ಜೀವನ ಪ್ರಾರ್ಥನೆ ಇದ್ದೇನು ಪ್ರಯೋಜನ? ಏನೂ ಪ್ರಯೋಜನವಿಲ್ಲ. ಪ್ರಾರ್ಥನೆಗೆ ತಕ್ಕುದಾದ ನಿನ್ನ ಜೀವನ ಸ್ವರ್ಗ ರಾಜ್ಯಕ್ಕೆ ಮಾರ್ಗ. ಪ್ರಭು ಯೇಸು ಹೇಳುತ್ತಾರೆ, ನಿನ್ನಂತೆಯೇ ಪರರನ್ನು ಪ್ರೀತಿಸು, ನಿನ್ನಂತೆಯೇ ಪರರನ್ನು ಪ್ರೀತಿಸು, ನಿನ್ನಂತೆಯೇ ಪರರನ್ನು ಪ್ರೀತಿಸು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ಸ್ತೋತ್ರ ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯನ್ನು ನಾವು ಧ್ಯಾನಿಸುತ್ತಾ ಇದ್ದೇವೆ ರಾಜ. ಪ್ರಾರ್ಥನೆಗೂ ನಮ್ಮ ಪ್ರಾರ್ಥನಾ ಜೀವಿತಕ್ಕೂ ಇರುವ ವ್ಯತ್ಯಾಸಗಳನ್ನು ನೀವು ಅರಿತಿದ್ದೀರಿ ರಾಜ. ಅದು ನಮ್ಮ ಬಲಹೀನತೆಗಳೇ ಸ್ವಾಮಿ. ನನ್ನ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಸ್ವಾಮಿ, ಬಲಹೀನರಾದ ನಾವು ಪಾಪಿಗಳಾಗಿ ನಿಮ್ಮ ಮುಂದೆ ಕುಳಿತುಕೊಂಡರೂ ಸಹ ನಾವು ನಿಮ್ಮಿಂದ ದೂರವಾಗುತ್ತೇವೋ ಎಂಬ ಭಯಗಳು ನಮ್ಮಿಂದಿದೆ ಸ್ವಾಮಿ.
ಕೇವಲ ನಿಮಗೆ ಭಯಪಟ್ಟು ಪ್ರಾರ್ಥಿಸಿ, ಹೆತ್ತವರಿಗೆ ಭಯಪಟ್ಟು ಅಥವಾ ಹಿರಿಯರಿಗೆ ಭಯಪಟ್ಟು ನಾನು ಪ್ರಾರ್ಥಿಸಿ ಏನೂ ಪ್ರಯೋಜನವಿಲ್ಲ ಎಂಬುದನ್ನು ಇಂದು ನೀವು ನಮಗೆ ತಿಳಿಯಪಡಿಸಿದ್ದೀರಿ. ಸ್ವಾಮಿ, ನನ್ನ ಜೀವಿತವನ್ನು ನಾನು ಮಾರ್ಪಡಿಸಿಕೊಳ್ಳುವಂತೆ ಮಾಡಿರಿ. ಪ್ರಾರ್ಥನೆಗಿಂತ ನನ್ನ ಪ್ರಾರ್ಥನಾ ಜೀವಿತವು ಅತಿ ಶ್ರೇಷ್ಠವಾಗುವಂತೆ ಮಾಡಿರಿ. ನಿಮ್ಮ ವಾಕ್ಯಗಳನ್ನು ಅನುಸರಿಸಿ ಜೀವಿಸುವಂತೆ ಮಾಡಿರಿ. ಕರುಣಿಸಿರಿ ಸ್ವಾಮಿ. ನಿಮ್ಮ ಮುಂದೆ ಕುಳಿತು ಪ್ರಾರ್ಥಿಸುತ್ತಿರುವಂತಹ ನಮ್ಮೆಲ್ಲರ ಪ್ರಾರ್ಥನೆಗಳನ್ನು ಆಲಿಸಿರಿ ಸ್ವಾಮಿ. ವಿಶ್ವಾಸದ ಕೃಪೆಯನ್ನು ನಮ್ಮಲ್ಲಿ ತುಂಬಿರಿ ಸ್ವಾಮಿ. ಪ್ರಾರ್ಥನಾ ಶಕ್ತಿಯನ್ನು ನಮಗೆ ಕೊಡಿರಿ ಸ್ವಾಮಿ. ಪ್ರಾರ್ಥನಾ ಅಡಚಣೆಗಳನ್ನು ನಮ್ಮಿಂದ ದೂರ ಮಾಡಿರಿ ಸ್ವಾಮಿ. ಪ್ರಾರ್ಥಿಸಲಾಗದ ನಮ್ಮ ಮನಸ್ಸಿನ ಹೋರಾಟಗಳು, ಗೊಂದಲಗಳು, ಆರ್ಥಿಕವಾದ ಪರಿಸ್ಥಿತಿ, ಸಾಮಾಜಿಕವಾದಂತಹ ಒತ್ತಡ, ಕೌಟುಂಬಿಕವಾದ ಒತ್ತಡ, ದೈಹಿಕವಾದಂತಹ ಒತ್ತಡ, ಹೀಗೆ ಅನೇಕ ವಿಧದ ಒತ್ತಡಗಳಿಗೆ ಸಿಲುಕಿ ಪ್ರಾರ್ಥಿಸಲಾಗದೆ ಇರುವಂತಹ ಸಂದರ್ಭಗಳಿಂದ ನಮಗೆ ಬಿಡುಗಡೆಯನ್ನು ಕೊಡಿರಿ ರಾಜ. ಮನಪೂರ್ವಕವಾಗಿ ನನ್ನ ಜೀವಿತವನ್ನು ಬದಲಾಯಿಸಿ ನಾನು ಪರರಿಗೂ ನಿಮಗೂ ಮೆಚ್ಚುಗೆಯುಳ್ಳವನಾಗಿ ಜೀವಿಸಲು ಬೇಕಾದ ಕೃಪೆಯನ್ನು ಕರುಣಿಸಿರಿ ಎಂದು ನನ್ನನ್ನು ಸಂಪೂರ್ಣವಾಗಿ ತಲೆಯಿಂದ ಪಾದವರೆಗೆ ಸಮರ್ಪಿಸಿಕೊಳ್ಳುತ್ತಾ ಪರರನ್ನು ಪ್ರೀತಿಸಿ, ಕ್ಷಮಿಸಿ, ಸಹಿಸಿ ಪ್ರಾರ್ಥನೆಗೆ ತಕ್ಕದಾದಂತಹ ಜೀವಿತವನ್ನು ಮಾಡುವ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ. ಆಮೇನ್, ಆಮೇನ್.